ಎಂದಿಗಾದರೊಂದು ದಿನ ಸಾವು ತಪ್ಪದು, ಸಾಧನೆಯನ್ನು ಮಾಡಿ ಅನ್ನುವ ಎಚ್ಚರವನ್ನ ಕೊಡುವುದಕ್ಕೆ ಆ ಪರಮಾತ್ಮನ ಹೆಸರಿನಲ್ಲಿಯೇ ಸೇರಿಸಿದ್ದು ಲ. ನಿಮಗೆಲ್ಲ ಸಾವಿದೆ, ಈ ಮಾನವ ಜನ್ಮ ಸ್ಥಿರ ಅಲ್ಲ, ಎಚ್ಚರ ಇರಲಿ. ಅದಕ್ಕಾಗಿ ಬೇಗನೆ ಕಪಿಲನಾಮಕ ಪರಮಾತ್ಮನ ಉಪದೇಶವನ್ನು ತಿಳಿದು ಸಾಧನೆಯನ್ನು ಮಾಡಿ ಅಂತ. ಒಂದ್ ಯಾವುದಾದರೂ ಅಂಗಡಿ ಇದ್ರೆ, ಒಂದು ಕಂಪನಿ ಇದ್ರೆ ಅಲ್ಲಿ ಏನೇನು ತಯಾರಾಗತ್ತೆ, ಅದರಿಂದ ಏನ್ ಲಾಭ, ನೀವು ಅದನ್ನು ಪಡೆದುಕೊಳ್ಳದೆ ಇದ್ರೆ ಎಷ್ಟು ಕಷ್ಟಪಡ್ತೀರಿ, ಇದನ್ನೆಲ್ಲ ಮೇಲೆ ಬರೆದು ಹಚ್ಚಿರ್ತಾರೋ ಇಲ್ವೋ. ಹಾಗೆ ಕಪಿಲನಾಮಕ ಪರಮಾತ್ಮನ ಹೆಸರಿನೊಳಗೇನೆ ಕಪಿಲನ ಉಪದೇಶವನ್ನ ಕೇಳಿ ಅವನು ಅನಂತ ಸುಖಪೂರ್ಣ, ನಿಮಗೂ ಸುಖವನ್ನ ಕೊಟ್ಟು ಪಿ ರಕ್ಷಣೆ ಮಾಡ್ತಾನೆ, ನಿಮ್ಮನ್ನ ಪೀಕಿಗೆ ಕರೆದುಕೊಂಡು ಹೋಗ್ತಾನೆ. ಒಂದು ವೇಳೆ ಅವನ ಉಪದೇಶವನ್ನು ಕೇಳದೇ ಇದ್ರೆ ನಿಮಗೆ ಹಾನಿ ಇದೆ, ಎಂದಿಗೂ ಹಾನಿ ಮಾಡಿಕೊಳ್ಳಬೇಡಿ, ಉದ್ಧಾರವನ್ನು ಹೊಂದಿ. ಈ ಎಲ್ಲ ಸಂದೇಶವನ್ನು ಹೇಳುವುದಕ್ಕೆ ಅವನ ಬಗ್ಗೆ ಒಂದು ಪರಿಚಯವನ್ನ ಮಾಡಿಸುವ ಬೇರೆ ಬ್ರೋಷರಂತೆ ಮಾಡಿಲ್ಲ, ಅವನ ಹೆಸರಿನೊಳಗೆ ಆ ಸಂದೇಶವನ್ನ ಕೊಟ್ಟಿದೆ, ಕ ಪಿ ಲ ಎಂಬುದಾಗಿ. ಇಷ್ಟು ಸುಲಭವಾಗಿ ಹೆಸರಿನೊಳಗೆ ಸಂದೇಶವನ್ನ ಕೊಟ್ಟರೂ ಅರ್ಥ ಮಾಡಿಕೊಳ್ಳದಿದ್ದರೆ, ಆ ಸಂದೇಶದ ಲ ಲಯ ಆದರೆ ನಾವೇನಾಗ್ತೇವೆ ಅಂದ್ರೆ ಹಿಂದಿನ ಎರಡಕ್ಷರ ಕಪಿ ಆಗುವ ಸಂದರ್ಭ ಬಂದೀತು. ಮಂಗ ಆಗಬೇಡಿ, ಕಪಿಲನ ಉಪದೇಶವನ್ನ ಕೇಳದೆ ಕಪಿ ಆಗಬೇಡಿ, ಕಪಿಲನ ಉಪದೇಶವನ್ನ ಕೇಳಿ ಜನ್ಮವನ್ನ ಸಾರ್ಥಕ ಮಾಡಿಕೊಳ್ಳಿ ಎಂಬ ಸಂದೇಶವನ್ನು ಆ ಕಪಿಲ ಎಂಬ ಶಬ್ದದಿಂದಲೇ ಸಾಮವೇದದ ಬಾಭ್ಯವ್ಯ ಶಾಖಾದಲ್ಲಿ ನಮಗೆಲ್ಲ ತಿಳಿಸಿಕೊಟ್ಟಿದ್ದಾರೆ ಅನ್ನುವುದನ್ನು ಪರಮಾನುಗ್ರಹ ಮಾಡಿ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಗೀತಾ ಭಾಷ್ಯದಲ್ಲಿ, ಶ್ರೀಮದ್ ಟೀಕಾಕೃತ್ಪಾದರು ಮೊದಲಾದ ಜ್ಞಾನಿಗಳು ಆ ಟೀಕೆಯಲ್ಲಿ ಹಾಗೂ ಟಿಪ್ಪಣಿಗಳಲ್ಲಿ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಅದನ್ನು ಅನುಸಂಧಾನಕ್ಕೆ ತಂದುಕೊಂಡು ಇನ್ನೂ ಭಕ್ತಿಯಿಂದ ಕಪಿಲ ನಾಮಸ್ಮರಣೆಯನ್ನು ಮಾಡೋಣ. ಜೈ ಕಪಿಲ, ಜೈ ಜೈ ಕಪಿಲ, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಹರೇ ನಮಃ. ಶ್ರೀಕೃಷ್ಣ.